ನೋಡ್ತಿರ್ಬೋದು, Chaitra Kundapura ಅವರು ತುಂಬಾ ಚೆನ್ನಾಗಿ ದೇವಸ್ಥಾನದಲ್ಲಿ ಮದುವೆನ ಸಹ ಮಾಡ್ಕೊತಾರೆ. ಮದುವೆ ಬಳಿಕ ಇದೀಗ ಪತಿಯ ಮನೆಗೆ, ಗಂಡನ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ತುಂಬಾನೇ ಜೋರು ಫೈರ್ ಬ್ರ್ಯಾಂಡ್ ಅಂತಾನೆ ಕಾಣಿಸ್ಕೊಂಡಂತ ಅನ್ಸ್ಕೊಂಡಂತ ಒಂದು Chaitra Kundapura ಅವರು ಈಗ ಸ್ವಲ್ಪ ಸಾಫ್ಟ್ ಆಗ್ತಾರ, ಮುಂದೆ ಕಾದು ನೋಡ್ಬೇಕಿದೆ. ಶ್ರೀಕಾಂತ್ ಕಶ್ಯಪ್ ಅವರನ್ನ ಮದುವೆ ಆಗಿದ್ದಾರೆ. ಹನ್ನೆರಡು ವರ್ಷಗಳಿಂದ ಲವ್ ಅನ್ನ ಮಾಡ್ತಾ ಇದ್ರಂತೆ, ಒಟ್ಟಿಗೆ ಓದಿದವರು ಕೂಡ ಅಂತೆ. ಸೊ ಹೀಗಾಗಿ ಇವರನ್ನೇ ಮದುವೆ ಮಾಡ್ಕೊಂಡಿದ್ದಾರೆ. ಸೊ ಮನೆಯವರು ಕೂಡ ಒಂದು ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟು ಧನರಾಜ್ ಅವರು ಮತ್ತೆ ಕೆಲವಿಷ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳು ಕೂಡ ಬಂದು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ಅಣ್ಣನ ಸ್ಥಾನದಲ್ಲಿ ನಿಂತು ಅಲ್ಲೇ ಆ, ಅಂದ್ರೆ ಹಸೆಮಣೆ ಮೇಲೆ ಕೂರಿಸೋದಾಗಿರ್ಬೋದು, ಎಲ್ಲವೂ ಕೂಡ ನಡಿ ನಡೆದಿ ನಡೀತು. ತುಂಬಾ ಚೆನ್ನಾಗಿ ಒಂದು ಕಂಗೊಳಿಸಿದ್ದಾರೆ ಅಂತ ಹೇಳ್ಬೋದು Chaitra Kundapura ಮತ್ತೆ ಅದ್ಭುತವಾದಂತ ಅವರ ಪತಿ ಶ್ರೀಕಾಂತ್ ಅವರು ಮನೆಗೆ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಮನೆಯಲ್ಲಿ ಒಂದು ಪೂಜೆ ಆಗಿರ್ಬೋದು, ಎಲ್ಲವೂ ಕೂಡ ನಡೀತು. ತುಂಬಾ ಚೆನ್ನಾಗಿ ಒಂದು ಜೋಡಿ ಕೂಡ ಮಿಂಚಿದೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟವಾಗಿದೆ ಒಂದು ಜೋಡಿ. ಸೊ Chaitra Kundapura ಇಲ್ಲಿ ತನಕ ನೋಡಿ, ಹನ್ನೆರಡು ವರ್ಷದ ಲವ್ ಮಾಡ್ತೀರಿ, ಇಲ್ಲಿ ತನಕ ಒಂದು ವಿಚಾರ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಸೀಕ್ರೆಟ್ ಅನ್ನ ರಿವೀಲ್ ಮಾಡೇ ಇರಲಿಲ್ಲ. ಇಂದಿನ ದಿವಸ ಮೆಹಂದಿ ಶಾಸ್ತ್ರದ ದಿವಸ ಒಂದು ವಿಚಾರವನ್ನ ಶೇರ್ ಮಾಡ್ಕೋತಾರೆ. ನಾನು ಮದುವೆ ಆಗ್ತಿರುವಂತ ಹುಡುಗ ಇವರೇ ಶ್ರೀಕಾಂತ್ ಅಂತ. ಅವರು ಜ್ಯೋತಿಷ್ಯ ಶಾಸ್ತ್ರ ಮತ್ತೆ ಸಾಕಷ್ಟು ದೇವಸ್ಥಾನಗಳಲ್ಲಿ ಪೂಜೆ ಮಾಡುವಂತದ್ದೆಲ್ಲವನ್ನು ಕೂಡ ಮಾಡ್ತಾರೆ. ಈಗ ಗಂಡನ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದ್ರೆ ಹೋಗುವಂತ ಟೈಮಲ್ಲಿ ತಾಯಿಯನ್ನ ಮತ್ತೆ ತಂಗಿಯನ್ನ ಬಿಟ್ಟು ಹೋಗ್ಬೇಕಲ್ಲ, ತುಂಬಾನೇ ಕಣ್ಣೀರ್ ಹಾಕಿದ್ದಾರೆ.